ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ನಡುವೆ ವ್ಯತ್ಯಾಸಗಳು ತಾವು ನೋಡ್ತಾ ಇದ್ದೀರಿ ಮೈಸೂರಿನಲ್ಲಿ ನಡೆದಂತ ಕಾಂಗ್ರೆಸ್ ಪಕ್ಷದಲ್ಲ ಸಿದ್ದರಾಮಯ್ಯನವರ ಸಮಾವೇಶದಲ್ಲಿ ಸಾಧನಾ ಸಮಾವೇಶದಲ್ಲಿ ಯಾವ ರೀತಿ ಡಿ ಕೆ ಶಿವಕುಮಾರ್ ಅವರು ಏಕಾಂಗಿಯಾಗಿ ವೇದಿಕೆ ಬಿಟ್ಟು ನಡೆದು ಹೋಗಿರ್ತಕ್ಕಂಥ ನೋಡಿದಿರಿ ರಾತ್ರಿ ಡೆಲ್ಲಿಗೆ ಹೋದ್ರು ಒಟ್ಟಾರೆಯಾಗಿ ಆಡಳಿತ ಪಕ್ಷದಲ್ಲಿ ಶಾಸಕರ ಮಧ್ಯೆ ಇರತಕ್ಕಂಥ ಒಂದು ವ್ಯತ್ಯಾಸ ಆಡಳಿತ ಪಕ್ಷದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಒಂದು ವಿಶ್ವಾಸ ಏನತ್ತು ಕಳೆದು ಹೋಗಿದೆ ಮುಖ್ಯಮಂತ್ರಿಗಳು ಕೂಡ ವಿಚಲಿತರಾಗಿ ಮತ್ತೆ ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಐವತ್ತು ಕೋಟಿ ರೂಪಾಯಿ ಅನುದಾನ ಎಲ್ಲಿ ಬಿಡುಗಡೆ ಮಾಡಿದ್ದಾರೆ ಸ್ವಾಮಿ ಸಿದ್ದರಾಮಯ್ಯ ಅವರು ಹೇಳಿಕೆ ಕೇಳಿ ಆಗ್ಲೇ ಒಂದು ವಾರ ಕಳೀತಾ ಬಂತು ಇವತ್ತು ಕೂಡ ಐವತ್ತು ಕೋಟಿ ರೂಪಾಯಿ ಎಲ್ಲೂ ಕೂಡ ಯಾವುದೇ ಆಡಳಿತ ಪಕ್ಷ ಶಾಸಕರಿಗೆ ಐವತ್ತು ಕೋಟಿ ರಿಲೀಸ್ ಆಗಿಲ್ಲ ಇನ್ನು ವಿರೋಧ ಪಕ್ಷದವರಿಗೆ ಇಪ್ಪತ್ತೈದು ಕೋಟಿ ಅಂತೇಳಿ ಊಹಾಕ್ ಹೋಗ್ ಅದು ಕೂಡ ಯಾರಿಗೂ ಕೂಡ ಕೊಟ್ಟಿಲ್ಲ ಒಟ್ಟಾರೆಯಾಗಿ ಮುಂದಿನ ದೀಪಾವಳಿ ದೀಪಾವಳಿ ಧಮಾಕ ಕರ್ನಾಟಕದ ಕರ್ನಾಟಕದಲ್ಲಿ ಆಗ್ತಕ್ಕಂಥದ್ದು ಸತ್ಯ ನಾವು ಬಹಳ ದಿನಗಳಿಂದ ಹೇಳ್ತಾ ಇದ್ದೀವಿ ನೀವು ಬಿಜೆಪಿ ಕೆಲಸ ಇಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು ಮಾಧ್ಯಮದ ಸ್ನೇಹಿತರಿಗೆ ಆದ್ರೆ ಶಾಸಕರು ಇವತ್ತು ಮಾತನಾಡ್ತಾ ವಿಧಾನಸೌಧದ ಮೊಗಸಾಲೆಗಳಲ್ಲಿ ಏನ್ ಬರ್ತಾ ಇರ್ತಕ್ಕಂಥ ವಿಚಾರಗಳು ನೋಡಿದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಇವತ್ತು ರಷ್ಯಾ ಮತ್ತೆ ಯುಕ್ರೇನ್ ಯುದ್ಧ ನಿಲ್ಬಹುದು ಆದ್ರೆ ಇಲ್ಲಂತೂ ಯುದ್ಧ ಪ್ರಾರಂಭ ಆಗ್ತದೆ ಇಷ್ಟಂತೂ ಸತ್ಯ